ಹಲೋ ವೀಕ್ಷಕರೆ ನಮಸ್ಕಾರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತೆ ಗಿರೀಶ್ ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಮಶ್ರೂಮ್ ಗ್ರೇವಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ ಈ ರೀತಿಯಾದಂಥ ಅಣ್ಬೆ ಗ್ರೇವಿ ಖಂಡಿತ ದೋಸೆಗೆ ಪೂರಿಗೆ ಚಪಾತಿಗೆ ರೋಟಿಗೆ ಎಲ್ಲದಕ್ಕೂ ಬಹಳ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಬಹಳ ಮಸಾಲ ಭರಿತವಾಗಿರುತ್ತೆ ತಿನ್ನೋದಕ್ಕೂ ರುಚಿಯಾಗಿರುತ್ತೆ ನೀವೇ ಮುಂದೆ ನೋಡೋರಂತೆ ಯಾವ ರೀತಿಯಾಗಿ ಪದಾರ್ಥಗಳನ್ನು ಉಪಯೋಗಿಸಿ ಈ ಒಂದು ಗ್ರೇವಿನ ತಯಾರು ಮಾಡ್ತೀವಿ ಅಂತ ಹಾಗೆ ಬನ್ನಿ ಗ್ರೇವಿ ಮಾಡೋದಕ್ಕೆ ಶುರು ಮಾಡೋಣ ಮಶ್ರೂಮ್ ಗ್ರೇವಿನ ಮಾಡೋದಕ್ಕೋಸ್ಕರ ಎರಡು ಪಾಕೆಟ್ ಅಷ್ಟು ಅಂದರೆ ಒಂದು ನಾನ್ನೂರು ಗ್ರಾಮಷ್ಟು ಮಶ್ರೂಮ್ ಅನ್ನ ತಗೊಂಡಿರ್ತಕ್ಕಂಥದ್ದು ಬಟ್ಲಲ್ಲಿ ಮಶ್ರೂಮ್ ಏನಾದ್ರು ದಪ್ಪ ಇದ್ದರೆ ನಾಲ್ಕು ಭಾಗವಾಗಿ ಮಾಡ್ಕೋಬೇಕಾಗತ್ತೆ ಮಶ್ರೂಮ್ ಏನಾದರೂ ಚಿಕ್ಕದಾಗಿದ್ದರೆ ಎರಡರಿಂದ ಮೂರು ಭಾಗ ಈ ರೀತಿ ಕಟ್ ಮಾಡಬೇಕು ಏನಪ್ಪಾ ಅಂದರೆ ಕಟ್ ಮಾಡೋದಕ್ಕೂ ಮೊದಲೇ ಒಮ್ಮೆ ನೀಟಾಗಿ ಮಶ್ರೂಮ್ನ ತೊಳೆಯೋದನ್ನಂತೂ ಮರಿಬೇಡಿ ಈಗ ಈ ಮಶ್ರೂಮ್ ಜೊತೆ ಇನ್ನೂ ಕೆಲವೊಂದು ಪದಾರ್ಥಗಳನ್ನ ಹಾಕಿ ಇದನ್ನು ಸ್ವಲ್ಪ ಹೊತ್ತು ಮ್ಯಾರಿನೇಷನ್ ಮಾಡ್ಕೋಬೇಕಾಗುತ್ತೆ ಅದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೆಥಿನ ಹಾಕಿ ಹಾಗೆ ಸ್ವಲ್ಪ ಅರಿಶಿನದ ಪುಡಿ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಅರ್ಧ ಟೀ ಸ್ಪೂನಷ್ಟು ಕರಿಕಾಳು ಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪುಡಿನೂ ಸಹ ಹಾಕಿ ಈ ಪುಡಿಗಳ ಜೊತೆಗೆ ನಾಲ್ಕು ಟೇಬಲ್ ಸ್ಪೂನಷ್ಟು ಮೊಸರನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳಿ ಎಲ್ಲ ಮಶ್ರೂಮ್ಗೂ ನೀಟಾಗಿ ಕೋಟಿಂಗ್ ಕುತ್ಕೋಬೇಕು ಆ ರೀತಿಯಾಗಿ ಈಗ ಇಲ್ಲಿ ಬಟ್ಲೆ ಹಾಕ್ತಂಥ ಎಲ್ಲ ಪದಾರ್ಥಗಳು ಚೆನ್ನಾಗಿ ಮಶ್ರೂಮ್ಗೆ ಬೆರೆಯೋ ಹಾಗೆ ಮಿಕ್ಸ್ ಮಾಡಾಯಿತು ಈಗ ದಿನ ಹಾಗೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡಬೇಕಾಗುತ್ತೆ ನಾವು ಈ ಒಂದು ಗ್ರೇವಿಗೆ ಬೇಕಾದಂಥ ಒಗ್ಗರಣೆ ಮಾಡೋಷ್ಟರಲ್ಲಿ ನೀಟಾಗಿ ಹೊಂದ್ಕೊಂಡ್ಬಿಡುತ್ತೆ ಒಂದು ತಟ್ಟೆನ ಮುಚ್ಚಿ ಇಡೋಣ ಈಗ ಇಲ್ಲಿ ಮಶ್ರೂಮ್ ಗ್ರೇವಿಗೆ ಬೇಕಾದಂಥ ಒಗ್ಗರಣೆ ಸಿದ್ಧ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು ಬಿಸಿಯಾದಂಥ ಬಾಣಲಿಗೆ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಅನ್ನು ಬಳಸ್ತಾ ಇರ್ತಕ್ಕಂಥದ್ದು ಈ ಎಣ್ಣೆಯಲ್ಲಿ ರಿಚ್ ಆಗಿರತಕ್ಕಂಥ ವಿಟಮಿನ್ಸ್ ಎ ಡಿ ಇ ಎರಡು ಹಾಗೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ ಜೊತೆಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕೆ ಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡಿರ್ತಕ್ಕಂಥ ಎಣ್ಣೆ ಇದು ಈ ಎಲ್ಲ ಕಾರಣಕ್ಕೆ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರತಕ್ಕಂಥದ್ದು ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ ಬಿಸಿಯಾದಂಥ ಎಣ್ಣೆಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಎರಡು ಏಲಕ್ಕಾಯಿ ನಾಲ್ಕು ಲವಂಗ ಹಾಗೆ ಒಂದಿಂಚಿನ ಚಕ್ಕೆನ ಹಾಕಿ ಮೂವತ್ತು ಸೆಕೆಂಡ್ಗಳ ಕಾಲ ಈ ಪದಾರ್ಥನೆಲ್ಲ ಬೆರೆಸಿ ಬಿಸಿ ಮಾಡಬೇಕಾಗತ್ತೆ ಈ ರೀತಿಯಾಗಿ ಈ ಪದಾರ್ಥನೆಲ್ಲ ಬೆರೆಸಿ ಬಿಸಿ ಮಾಡಿದ ನಂತರ ಈ ಸಮಯದಲ್ಲಿ ಎರಡು ಹಸಿಮೆಣ್ಸಿನ್ಕಾಯಿನ ಮದ್ಯಕ್ಕೆ ಸಿಳಿ ಬಳಸ್ತಾ ಇರ್ತಕ್ಕಂಥದ್ದು ಹಾಗೆ ಎರಡು ಈರುಳ್ಳಿನ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಗ್ರೇವಿಗೆ ಉಪಯೋಗಿಸ್ತಾ ಇರ್ತಕ್ಕಂಥದ್ದು ಈಗ ಮೂರರಿಂದ ನಾಲ್ಕು ನಿಮಿಷ ಮೀಡಿಯಂ ಫ್ಲೇಮ್ನಲ್ಲೇ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಈಗ ಇಲ್ಲಿ ಎರಡಿನ ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡಾಯಿತು ಮೀಡಿಯಂ ಫ್ಲೇಮ್ನಲ್ಲೇ ಈ ಸಮಯದಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಒಂದು ಮೂವತ್ತು ಸೆಕೆಂಡು ಬೆರೆಸಿ ಬಿಸಿ ಮಾಡ್ಕೋಬೇಕಾಗತ್ತೆ ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಬೆರೆಸಿ ಬಿಸಿ ಮಾಡಿದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಹಚ್ಚ ಖಾರದ ಪುಡಿನ ಹಾಕಿ ರೆಡ್ ಚಿಲ್ಲಿ ಪೌಡರ್ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನೂ ಹಾಕಿ ಈ ಎಲ್ಲ ಮಸಾಲಾ ಪುಡಿಗಳು ಚೆನ್ನಾಗಿ ಬರೆಯೋ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಒಂದು ಮೂವತ್ತು ಸೆಕೆಂಡು ಬೆರೆಸಿ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಈ ರೀತಿ ಮಸಾಲ ಪುಡಿನೂ ಸಹ ಬೆರೆಸಿ ಬಿಸಿ ಮಾಡಿದ ನಂತರ ಎರಡು ನಾಟಿ ಟೊಮೊಟೊ ಹಣ್ಣನ್ನು ಈ ರೀತಿ ಭಾಳ ಚಿಕ್ಕದಾಗಿ ಕಟ್ ಮಾಡಿ ಗ್ರೇವಿಗೆ ಬಳಸ್ತಾ ಇರ್ತಕ್ಕಂಥದ್ದು ಈಗ ಈ ಟೊಮೊಟೊ ಹಣ್ಣನ್ನು ಫ್ರೈ ಮಾಡಬೇಕಾದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಟೊಮೊಟೊ ಹಣ್ಣನ್ನು ಫ್ರೈ ಮಾಡ್ಕೋಬೇಕು ಟೊಮೊಟೊ ಹಣ್ಣು ಬಹಳ ಚೆನ್ನಾಗಿ ಬೆಂದು ಮೃದು ಆಗಬೇಕು ಅಂದರೆ ಸಾಫ್ಟ್ ಆಗಬೇಕು ಅಲ್ಲಿವರೆಗೂ ಟೊಮೊಟೊ ಹಣ್ಣನ್ನು ಫ್ರೈ ಈಗ ಈಗಿಲ್ಲಿ ನೋಡ್ತಾ ಇರ್ಬೋದು ಟೊಮೊಟೊ ಹಣ್ಣನ್ನು ಬಹಳ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಾಯಿತು ಈ ರೀತಿ ಟೊಮೊಟೊ ಹಣ್ಣನ್ನು ಸಹ ಫ್ರೈ ಮಾಡಿದ ನಂತರ ಈಗಿಲ್ಲಿ ಸರಿ ಸುಮಾರು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಹೊಂದ್ಕೊಂಡಿದೆ ಮಶ್ರೂಮು ನೀಟಾಗಿ ಮ್ಯಾರಿನೇಟ್ ಆಗಿರುತ್ತೆ ಈಗ ಮಶ್ರೂಮ್ನ ಬಂಡ್ಲಿ ಹಾಕೊಳ್ಳೋಣ ಈಗ ಮಶ್ರೂಮ್ ಅನ್ನ ಮೊದಲೇ ಸಿದ್ಧ ಮಾಡಿದಂತ ಜೊತೆಗೆ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ ಚೆನ್ನಾಗಿ ಮಶ್ರೂಮ್ ಅನ್ನ ಒಗ್ಗರಣೆಯ ಜೊತೆಗೆ ಚೆನ್ನಾಗಿ ಬೆರೆಸಾದ ನಂತರ ನಾವಿಲ್ಲಿ ಮುಕ್ಕಾಲು ಕಪ್ ಅಷ್ಟು ನೀರನ್ನ ಹಾಕ್ತಾ ಇರತಕ್ಕಂಥದ್ದು ನೀರನ್ನು ಹಾಕಾದ ನಂತರ ಈ ಸಮಯದಲ್ಲಿ ಹತ್ತರಿಂದ ಹನ್ನೆರಡು ಗೋಡಂಬಿನ ಸರಿಸುಮಾರು ಎಂಟರಿಂದ ಹತ್ತು ನಿಮಿಷ ನೀರಲ್ಲಿ ನೆನೆಸಿ ತದನಂತರ ಮಿಕ್ಸಿ ಹಾಕಿ ರುಬ್ಬಿ ಪೇಸ್ಟ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ನೋಡಿ ಈ ರೀತಿ ನೆನೆಸ್ದಂಥ ನೀರಲ್ಲೇ ಚೆನ್ನಾಗಿ ರುಬ್ಬಿದಂಥ ಗೋಡಂಬಿ ಪೇಸ್ಟನ್ನು ಹಾಕೋಬೇಕಾಗತ್ತೆ ತುಂಬ ಒಳ್ಳೆ ರುಚಿನ ಅನೌನ್ಸ್ ಮಾಡುತ್ತೆ ಈ ಒಂದು ಗೋಡಂಬಿ ರುಬ್ಬಿ ಹಾಕ್ತಂಥ ಈ ಒಂದು ನೀರು ನೀಟಾಗಿ ಮಿಕ್ಸ್ ಮಾಡಿ ಒಂದು ಎಂಟರಿಂದ ಹತ್ತು ನಿಮಿಷ ಲೋ ಟು ಮೀಡಿಯಂ ಫ್ಲೇಮ್ನಲ್ಲೇ ಚೆನ್ನಾಗಿ ಕುದಿಸ್ಕೊಂಡು ಹತ್ತು ನಿಮಿಷಗಳ ಕಾಲ ಈ ಒಂದು ಮಸಾಲಾನಲ್ಲಿ ಮಶ್ರೂಮನ್ನು ಬೇಯಿಸ್ಕೋಬೇಕಾಗತ್ತೆ ಇನ್ನೂ ಸಂಪೂರ್ಣವಾಗಿ ಸಿದ್ಧವಾಗಿಲ್ಲ ಮಶ್ರೂಮ್ ಇನ್ನೂ ಬೆಂದಿಲ್ಲ ಆಗಲೇ ನೋಡೋದಕ್ಕೆ ಗ್ರೇವಿ ಇಷ್ಟು ಚೆನ್ನಾಗಿದೆ ಏನಾದರೂ ಸಂಪೂರ್ಣವಾಗಿ ಬೆಂದು ಮಶ್ರೂಮ್ ಎಲ್ಲ ಚೆನ್ನಾಗಿ ಗ್ರೇವಿ ಸಿದ್ಧ ಆದಮೇಲೆ ಯಾವ ರೀತಿ ಇರುತ್ತೆ ಅಂತ ನೀವೇ ಯೋಚನೆ ಮಾಡಿ ಬನ್ನಿ ನೋಡೋರಂತೆ ಈಗ ಹತ್ತು ನಿಮಿಷ ಏನು ಲೋ ಟು ಮೀಡಿಯಂ ಫ್ಲೇಮ್ನಲ್ಲಿ ಕುದಿಸ್ಕೊಂಡು ಮಶ್ರೂಮನ್ನು ಬೇಯಿಸ್ಕೋತೀವಲ್ವಾ ಒಂದು ಲಿಡ್ಡು ಅಥವಾ ತಟ್ಟೆನ ಮುಚ್ಚಿ ಬೇಯಿಸ್ಕೋಬೇಕಾಗತ್ತೆ ಕುದಿಸ್ತಕ್ಕಂಥ ಹತ್ತು ನಿಮಿಷದಲ್ಲಿ ಐದು ನಿಮಿಷ ಆದಮೇಲೆ ರೆಡ್ಡನ್ನು ತೆಗೆದೊಮ್ಮೆ ಮಿಕ್ಸ್ ಮಾಡಬೇಕು ಐದು ನಿಮಿಷ ಚೆನ್ನಾಗಿ ಕುದಿಲಿ ಮೊದಲು ಈಗ ಇಲ್ಲಿ ಸುಮಾರು ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಗ್ರೇವಿನ ಕುದಿಸಾಯಿತು ನೋಡಿ ಮಶ್ರೂಮ್ ಚೆನ್ನಾಗಿ ಬೇಯ್ತಾ ಇದೆ ಈ ಸಮಯದಲ್ಲಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನೂ ಸಹ ಹಾಕಿ ಈಗ ತುಪ್ಪ ಮತ್ತು ಕೊತ್ತಂಬರಿ ಸೊಪ್ಪು ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಮತ್ತೆ ರೆಡ್ಡನ್ನು ಮುಚ್ಚಿ ಉಳಿದಂಥ ಐದು ನಿಮಿಷ ಕುದಿಸಿ ಮಶ್ರೂಮ್ನ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ ಸೂಪರಾಗಿ ಗ್ರೇವಿ ಸಿದ್ಧವಾಗುತ್ತೆ ಓಕೆ ವೀಕ್ಷಕರೇ ಮತ್ತೆ ಐದು ನಿಮಿಷಗಳ ಕಾಲ ಗ್ರೇವಿನ ಚೆನ್ನಾಗಿ ಕುದಿಸಾಯಿತು ಹಾಗೆ ಬಿಸಿ ಬಿಸಿಯಾಗಿ ಗ್ರೇವಿನೂ ಸೂಪರಾಗಿ ಸಿದ್ಧವಾಯ್ತು ನೋಡ್ತಾ ಇದ್ದೀರಲ್ಲ ನಾವು ಸ್ವಲ್ಪನೇ ಸ್ವಲ್ಪ ಎಣ್ಣೆ ತುಪ್ಪ ಹಾಕಿದರೂ ಸಹ ಎಷ್ಟು ಎಣ್ಣೆ ತೇಲಿ ಬಂದಿದೆ ಅಂತ ಖಂಡಿತ ಈ ರೀತಿ ಎಣ್ಣೆ ತೇಲಿ ಬಂದರೆ ಗ್ರೇವಿ ತುಂಬ ಚೆನ್ನಾಗಿರುತ್ತೆ ಅಂತ ಈಗ ಬಿಸಿನಲ್ಲೇ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು ಮಿಕ್ಸ್ ಮಾಡಿಕೊಂಡು ಬಿಸಿನಲ್ಲೇ ತಿನ್ನೋದ್ರಿಂದ ಸೂಪರಾಗಿ ಗ್ರೇವಿ ರುಚಿಸುತ್ತೆ ಅದರಲ್ಲಿ ಎರಡು ಮಾತಿಲ್ಲ ಈ ಬಿಸಿ ಬಿಸಿಯಾದಂಥ ಮಸಾಲ ಭರಿತವಾದಂಥ ಮಶ್ರೂಮ್ ಗ್ರೇವಿನ ನೋಡ್ತಾ ಇದ್ರೆ ಎಂಥರಿಗೆ ಆಗಲಿ ತಿನ್ನಬೇಕು ಅಂತ ಆಸೆ ಆಗುತ್ತೆ ಬಾಯಲ್ಲಿ ಇರುತ್ತೆ ಅದಂತೂ ಗ್ಯಾರಂಟಿ ಈ ಒಂದು ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ ಯಾವ ರೀತಿಯಾಗಿ ಮಶ್ರೂಮ್ ಮಸಾಲ ಗ್ರೇವಿನ ತಯಾರು ಮಾಡೋದು ಅಂತ ಬಹಳ ಸುಲಭವಾದ ವಿಧಾನ ಸ್ವಲ್ಪ ಪದಾರ್ಥಗಳು ಹೆಚ್ಚಿಗೆ ಬೇಕಾಗ್ಬೋದು ಖಂಡಿತ ಇಲ್ಲ ಅಂತ ಹೇಳಲ್ಲ ಆದರೆ ರುಚಿ ಮಾತ್ರ ಯಾವುದೇ ಒಂದು ರೆಸ್ಟೋರೆಂಟ್ ಆಗ್ಬೋದು ಹೋಟೆಲ್ ಮಾಡ್ತಕ್ಕಂಥ ಗ್ರೇವಿಗೇನು ಕಡಿಮೆ ಇರೋಲ್ಲ ಅಷ್ಟು ಚೆನ್ನಾಗಿರುತ್ತೆ ಬೇಕಿದ್ರೆ ಒಂದು ಗ್ರೇವಿನ ಮಾಡಿ ರುಚಿ ನೋಡಿ ನಿಮಗೆ ಇದರ ಮಹತ್ವ ತಿಳಿಯುತ್ತೆ ಅಂತ ಹೇಳ್ತಾ ಹಾಗಿದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸ್ತಂಥ ಮಶ್ರೂಮ್ ಮಸಾಲ ಗ್ರೇವಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಇಷ್ಟ ಆಗಿದೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇವಡ ನಮ್ಮ ಮತ್ತೊಬ್ಬರಿಗೂ ಹೆಲ್ಪ್ ಆಗುವ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್ ಮತ್ತೊಂದು ಹೊಸ ವಿಡದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೆ